Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು, ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಈ ಕಾರ್ಯಕ್ರಮದಲ್ಲಿ ವಿಶ್ವ ಪ್ರತಿಜೀವಕ ನಿರೋಧಕ ಜಾಗೃತಿ ಸಪ್ತಾಹ ಈ ಕುರಿತು ಮಾಹಿತಿ ನೀಡುತ್ತಾರೆ ಶಿವಮೊಗ್ಗದ ಡಾಕ್ಟರ್ ಎಸ್ ಎಸ್ ಚಂದ್ರಕಾಂತ್.
ನಮಸ್ಕಾರ ಕೇಳುಗರೆ, ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಇಂದ ಈ ವಾರ ನವೆಂಬರ್ ಹದಿನೆಂಟರಿಂದ ಇಪ್ಪತ್ನಾಲ್ಕರವರೆಗೆ world antibiotic resistance awareness week ಅಂತ ಆಚರಣೆ ಮಾಡಬೇಕು ಅಂತ ಕರೆ ನೀಡಿದೆ. ಆ ವತಿಯಿಂದ ನಾನು doctor S S Chandrakant, physician, ಶಿವಮೊಗ್ಗದಿಂದ I M A ಕರೆಗೆ ಓಗೊಟ್ಟು ನಾನು ನಿಮ್ಮ ಮುಂದೆ ಒಂದು ನಾಲ್ಕು ಮಾತುಗಳನ್ನು ಆಡಲು ಬಂದಿದ್ದೇನೆ. ಮೊದಲ ಬಾರಿ ನಾವು ಆ್ಯಂಟಿಬಯೋಟಿಕ್ ಅಂತ ಯೋಚಿಸಿದಾಗ ನಮ್ಮ ಮೈಂಡ್ಗೆ ಫ್ಲ್ಯಾಶ್ ಆಗೋದು ಅಂದರೆ ಯಾವಾಗಲೂ ಪೆನಿಸಿಲಿನ್, ಯಾಕಂದರೆ ಅದು first antibiotic that was discovered. ಈಗ ನಾವು ಆ್ಯಂಟಿಬಯೋಟಿಕ್ ಬಗ್ಗೆ ಮಾತಾಡಬೇಕು ಅಂದರೆ ನಮ್ಮ ಮೈಂಡ್ಗೆ ಫ್ಲ್ಯಾಶ್ ಆಗೋದು ಎರಡು ಮರೆಯಲಾಗದಂತಹ ಒಂದು ಘಟನೆಗಳು. ಅದು ಇಪ್ಪತ್ತನೇ ಶತಮಾನದಲ್ಲಿ. ಒಂದು ಎರಡನೇ ಪ್ರಪಂಚದ ಮಹಾಯುದ್ಧ, ಇನ್ನೊಂದು ಪೆನಿಸಿಲಿನ್ ಡಿಸ್ಕವರಿ. ಪ್ರಪಂಚದ ಮಹಾಯುದ್ಧ ಏನಾಯಿತು, ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ನಾಲ್ಕು ತನಕ ಆಯ್ತಲ್ಲ. ಅದಂತ ಜನ ಹೇಳ್ತಾರೆ ಒಬ್ಬನ ಉದ್ಧಟನದಿಂದ ಅದು ಶುರು ಆದಂತಹ ದುರಂತ ಅಂತ ಹೇಳ್ತಾರೆ. ಅದರಿಂದ ಸಾವಿರಾರು ಲಕ್ಷಾರು ಜನ ತೀರ್ಕೊಂಡ್ರು, ಬಲಿಯಾದರು. ಆದಮೇಲೆ ಕೂಡ ಕೆಲವು ಸ್ಕಿನ್ ಸೋಂಕುಗಳು ಅಂದರೆ ಗಾಯಾಳುಗಳು ಮತ್ತೆ ಮತ್ತೆ ರೋಗದಿಂದ ಬಲಿಯಾಗ್ತಾ ಇದ್ರು. ಮತ್ತು ನ್ಯೂಮೋನಿಯಾ ಬರ್ತಾ, ಯಾಕಂದರೆ ಆ ಶೀತಲ ವಾತಾವರಣದಲ್ಲಿ ಹಲವಾರು ನ್ಯೂಮೋನಿಯಾ ಬರುವಂತಹ ಒಂದು ಸಾಧ್ಯತೆ, ಹಾಗೆ ಬ್ರೈನ್ಗೆ ಕವರಿಂಗ್ ಮಾಡುವಂಥ ಮೆನಿಂಜಸ್, ಅದಕ್ಕೆ ಬರುವಂಥ ಮೆನಿಂಜೈಟಿಸ್ ಇನ್ಫೆಕ್ಷನ್ ಕೂಡ ಸಾಧ್ಯವಾಗುತ್ತೆ, ಬರ್ತಾ ಇರುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ಏನಾಯಿತು ಅಂದರೆ ನಮ್ಮಗಳಿಗೆ ಅದನ್ನು ಕೊಲ್ಲುವ, ಅಂದರೆ ಸೋಂಕು ನಿವಾರಕ ಅಥವಾ ಸೋಂಕನ್ನು ಕೊಲ್ಲುವ ಒಂದು ನಮ್ಗೆ ಅಸ್ತ್ರ ಬೇಕಾಗಿತ್ತು. ಜನ ಹೇಳ್ತಾರಲ್ಲ, ಒಂದು ಹಕ್ಕಿನೂ ಬಂದು ಕೂತಿತ್ತು, ಆಮೇಲೆ ಬೇಟೆಗಾರನು ಕಾಯ್ತಾ ಇದ್ದ. ಹಾಗೆ when there is a necessity, necessity is the mother of all inventions ಅಂತ ನಾವು ಹೇಳ್ತೀವಿ. ಹಾಗೆ ಒಬ್ಬ ಬ್ಯಾಕ್ಟೀರಿಯಾಲಜಿಸ್ಟ್ ಇರ್ತಾನೆ, ಸ್ಕಾಟಿಷ್ ಬ್ಯಾಕ್ಟೀರಿಯಾಲಜಿಸ್ಟ್, ಆತನ ಹೆಸರು ಅಲೆಕ್ಸಾಂಡರ್ ಫ್ಲೆಮಿಂಗ್. ಅವನು ಯಾವಾಗ್ಲೂ ಪ್ರಯೋಗಾಲಯದಲ್ಲೇ ಇರ್ತಾ ಇದ್ದ, ರೋಗಾಣುಶಾಸ್ತ್ರಜ್ಞ. ಕೆಲವು ಪೆಟ್ರಿ ಡಿಶ್ ಅಂದರೆ ಗಾಜಿನ ತಟ್ಟೆಗಳಲ್ಲಿ ಈ ಏನು ಉದ್ದಾಳುಗಳು, ಗಾಯಾಳುಗಳು, ಈ ಸೋಂಕುಗಳಿಂದ ತೀರ್ಕೊಳ್ತಾ ಇರುವಂತಹ ಆ ಸೋಂಕಿನ ಕ್ರಿಮಿಗಳನ್ನು, ಅಂದರೆ ಸ್ಟ್ಯಾಫಲೋಕಾಕಲ್ ಆರಿಯಸ್ಸು, ಸ್ಟ್ರೆಪ್ಟೋಕಾಕೈ, ನೀಮೋಕಾಕೈ ಮತ್ತು ಮೆನಿಂಗೋಕಾಕೈ, ಆ ಒಂದು ರೋಗಾಣುಗಳನ್ನು ಬೆಳೆಸ್ತಾ ಇದ್ದ ಪೆಟ್ರಿ ಡಿಶಲ್ಲಿ. ಅದು ಬೆಳೆಸಿ ಬೆಳೆಸಿ ಅದು ನೋಡ್ತಾ ಇದ್ದ ಏನು ಮಾಡಬೇಕು. ಅಷ್ಟರೊಳಗೆ ಒಂದು ಕಾಲ್ ಬರುತ್ತೆ, ಅಲ್ಲಿ ಬೇರೆ ಕಡೆ ಹೋಗಬೇಕಾಗತ್ತೆ. ಹಾಗೆ ಹೋಗ್ಬಿಡ್ತಾನೆ. ಬಂದು ನೋಡಿದಾಗ ಆತನಿಗೆ ಒಂದು ಆಶ್ಚರ್ಯಚಕಿತ ಒಂದಾದಂತಹ ಒಂದು ಸನ್ನಿವೇಶ ಕಾದಿರುತ್ತೆ. ಎಲ್ಲ ಪೆಟ್ರಿ ಡಿಶ್ಗಳಲ್ಲೂ ಎಕ್ಸೂಬರೆಂಟ್ ಗ್ರೋತ್ ಇರುತ್ತೆ, ಬ್ಯಾಕ್ಟೀರಿಯಾಗಳು, ಸ್ಟ್ರೆಪ್ಟೋಕಾಕೈ, ಸ್ಟೆಫ್ಲೋಕಾಕೈ ಎಲ್ಲ. ಒಂದು ಪೆಟ್ರಿ ಡಿಶ್ಶು ಹಾಗೆ ಬಿಟ್ಬಿಟ್ಟಿರ್ತಾನೆ ಅವರು ಮರೆತು, ಅದು ಕಂಟ್ಯಾಮಿನೇಟ್ ಆಗಿರುತ್ತೆ. ಪಕ್ಕ ಬಿದ್ದಿರುವಂಥ ಮೋಲ್ಡ್, ಅಂದರೆ ಬ್ರೆಡ್ಡಿನ ಒಂದು ಪೀಸಲ್ಲಿರುವಂಥ ಭೂಷಣ, ಆ ಪೆಟ್ರಿ ಡಿಶಲ್ಲಿ ಏನು ಯಾವ ಸೋಂಕುಗಳು, ಯಾವ ಸೋಂಕಿನ ರೋಗಾಣು ಕೂಡ ಬೆಳೆದಿರಲ್ಲ. ಆತ ಹೇಳ್ತಾನೆ, ಏನು what's a wonder it is, staphylococcal ಇದು ಅನ್ನೋಂಥ ಕ್ರಿಮಿಗಳು ಇಲ್ಲಿ ಮಾತ್ರ ಬೆಳೆದಿಲ್ಲ, ಬೇರೆ ಕಡೆ ಎಲ್ಲ ಬೆಳೆದಿದೆಯಲ್ಲ ಏನು ಅಂತ ಒಂದು ಆವಿಷ್ಕಾರಕ್ಕೆ ಒಂದು ಇದು ಎಡೆಗೂಡುವಂತಹ ಒಂದು ಸನ್ನಿವೇಶ ಅಲ್ಲ. ಹಾಗಾಗಿ ಆಕಸ್ಮಿಕವಾಗಿ ನೋಡಿಕೊಂಡು ಆತ ಆ ಒಂದು ಭೂಷಣ, ಅಂದರೆ ಏನು ಮೋಲ್ಡ್ ಅಂತ ನಾವು ಹೇಳ್ತೀವಿ, ಬ್ರೆಡ್ಡಿಗೆ ಹಿಡ್ಕೊಂಡಿರ್ಬೋದು ಅಥವಾ ಕೊಳೆತ ಹಣ್ಣಿಗೆ ಹಿಡಿಯುವಂತಹ ಒಂದು ಭೂಷಣ ಇರ್ಬೋದು, ಅದಕ್ಕೆ ನಾವು ಫಂಗಸ್ ಅಂತ ಹೇಳಿ ಎಸಿತೀವಲ್ಲ ಕೊಬ್ಬರಿಗೆ, ಅಲ್ಲಿ ಬರುವಂಥ ಫಂಗಸ್ಗೆ ಪೆನಿಸಿಲಿಯಂ ನೊಟೇಟಮ್ ಅಂತ ಇರುತ್ತೆ. ಆ ಪೆನಿಸಿಲಿಯಂ ನೊಟೇಟಮಿಂದ ಎಕ್ಸ್ಟ್ರಾಕ್ಟ್ ಮಾಡಿ ಅದರ ಒಂದು ದ್ರವದಿಂದ ಈ ಬ್ಯಾಕ್ಟೀರಿಯಾಗಳಲ್ಲಿ ಕೊಲ್ಲಲ್ಪಡುತ್ತೆ ಅಂತ ಕಂಡುಹಿಡ್ದ. ಆಮೇಲೆ ಆತ ಸ್ಮಾಲ್ ಸ್ಕೇಲಲ್ಲಿ ರೋಗಾಣು ಪತ್ತೆ ಹಿಡಿದಾದ್ಮೇಲೆ ಬೇರೆ ಗಾಯಾಳುಗಳಿಗೆ, ನಿಮೋನಿಯಾದಿಂದ ಬಲಿಯಾಗ್ತಾರೆ ಅಂತ ಜನರಿಗೆ, ಹಾಗೆ ಮೆನಿಂಗೋಕಾಕಲ್ ಇನ್ಫೆಕ್ಷನ್ದ ಬಲಿಯಾಗ್ತಿರೋಂಥ ಜನರಿಗೆ ಅದನ್ನು ಉಪಯೋಗಿಸ್ತಾನೆ. ಅವರಿಗೊಂದು ಪವಾಡ ಕಾಡಿರುತ್ತೆ. ಏನಂದರೆ, ಎಲ್ಲ ಜನರು ಏನು ಈ ಇನ್ಫೆಕ್ಷನ್ಗಳಿಂದ ಸಾಯ್ತಾ ಇರ್ತಾರೆ, ಅವರಿಗೆ ಒಂದು ದೊಡ್ಡ ಒಂದು ರಾಮಬಾಣ ಸಿಕ್ಕಂಗಾಗುತ್ತೆ. ಎಲ್ಲರಿಗೂ ಒಂಥರ ಪವಾಡದಿಂದ ಜನರು ಚೇತರಿಸ್ಕೊಂಡ್ಬಿಡ್ತಾರೆ. ಮನುಷ್ಯನ ಪ್ರೆಸೆನ್ಸ್ ಆಫ್ ಮೈಂಡಿಂದ ಒಂದು ಅನ್ವೇಷಣೆಗೆ ಒಂದು ಬುನಾದಿಯಾಗಿದೆ ಅಲ್ಲ ಇದು. ಆ್ಯಂಟಿಬಯೋಟಿಕ್ ಎರಾ ಅಂತ ನಾವು ಏನು ಹೇಳ್ತೀವಿ, ಅದು ಕಂಡುಹಿಡಿಯಲಿಕ್ಕೆ ಒಂದು ನಾಂದಿ ಹಾಡಿತ್ತು ಈ ಒಂದು ಅನ್ವೇಷಣೆ. ಹೀಗೆ ಇಪ್ಪತ್ತನೇ ಶತಮಾನದಲ್ಲಿ ನಾವು ಯೋಚನೆ ಮಾಡುವಂಥ ಎರಡು ಘಟನೆ, ಒಬ್ಬನ ಉದ್ದಟತನ, ಇನ್ನೊಬ್ಬನ ಆಕಸ್ಮಿಕವಾಗಂತ ಕಂಡಿರುವಂತಹ ಒಂದು ಪೆನಿಸಿಲಿನ್. ಹೀಗೆ ಏನಾಗುತ್ತೆ, ಎಲ್ಲರಿಗೂ ಖುಷಿನೇ ಖುಷಿ, ಒಂದು ಆ್ಯಂಟಿಬಯೋಟಿಕ್ ಬಂತು, ಜನ ಸಾಯ್ತಾ ಇರ್ತಾರೆ, ಆ್ಯಂಟಿಬಯೋಟಿಕ್ ಬಂದ ಕೂಡಲೇ ಮಾರ್ಕೆಟಿಗೆ ಬರುತ್ತೆ, ಎಲ್ಲರೂ ಯೂಸ್ ಮಾಡ್ತಾರೆ. ಹಾಗೆ ಅದು ದೊಡ್ಡ ಪ್ರಮಾಣದಲ್ಲಿ ಅದು ಕೂಡ ಅದನ್ನು ಪ್ರೊಡ್ಯೂಸ್ ಮಾಡ್ತಾರೆ. ಅಂದರೆ ನಾವು ಈಗ ಈ ಏನು ಬನಾಸ್ಪತ್ರೆ ಒಂದು ಸತಿ ಕಟ್ ಮಾಡಿ ಎಸೆದ್ರೆ ಅದರಲ್ಲಿರುವಂಥ ಭೂಷಣ ಇರುತ್ತಲ್ಲ, ಅದು ಮೋಲ್ಡಿ ಮೆಲಾನ್ ಅಂತ ಹೇಳ್ತಾರೆ. ಆ ಮೋಲ್ಡಿ ಮೆಲಾನ್ ತಕ್ಕೊಂಡು ಪೆನಿಸಿಲಿನ ಭಾಳ ಲಾರ್ಜ್ ಸ್ಕೇಲಲ್ಲಿ ಪ್ರೊಡ್ಯೂಸ್ ಮಾಡಿ ಎಲ್ಲ ಕಾಯಿಲೆಗಳಿಗೂ ಯೂಸ್ ಮಾಡ್ತಾರೆ. ಆಮೇಲೆ ಎಲ್ಲ ಕಾಯಿಲೆಗಳು ಗುಣ ಆಗ್ತಾ ಇತ್ತು. ಅದಕ್ಕೆ ಜನ ಹೇಳಲಿಕ್ಕೆ ಶುರು ಮಾಡಿದರು, ಲಾಕ್ ದುಃಖಂಕೋ ಏಕ್ ದವಾ ಹೇ ವೋ ಹೇ ಪೆನ್ಸಿಲಿನ್ ಹೇ ಅಂತ ಹೇಳಕ್ಕೆ ಶುರು ಮಾಡಿದ್ರು. ಹಾಗೆ ಓರಲ್ ಆ್ಯಂಟಿಬಯೋಟಿಕ್ ಕೂಡ ಬಂದವು, ಆ್ಯಂಪಿಸಿಲಿನ್, ಅಮಾಕ್ಸಿಸಿಲಿನ್, ಕ್ಲಾಕ್ಸಾಸಿಲಿನ್ ಅನ್ನೋವಂಥ ಆ್ಯಂಟಿಬಯೋಟಿಕ್. ಪೆನ್ಸಿಲಿನ್ ಆದರೆ ಇಂಜೆಕ್ಷನ್ ಮೂಲಕ ಕೊಡಬೇಕು, ಓರಲ್ ತಗೊಳ್ಳೋ ಅಂತಹ ಒಂದು ಆ್ಯಂಟಿಬಯೋಟಿಕ್ ಅಂದರೆ ಆ್ಯಂಪಿಸಿಲಿನ್, ಅಮಾಕ್ಸಿಲಿನ್, ಆಮೇಲೆ ಕ್ಲಾಕ್ಸಸಿಲಿನ್, ಟೆಟ್ರಾಸೈಕ್ಲಿನ್, ಸಲ್ಫಾ ಡ್ರಗ್ಸ್, ಇವೆಲ್ಲ ಆ್ಯಂಟಿಬಯೋಟಿಕ್ಗಳು ಬಂದವು. ಇದಕ್ಕೆ ಏನಂತ ಹೇಳ್ತೀವಿ ಅಂದರೆ antibiotic or anti microbial resistance. Anti microbial resistance ಬರಬಾರ್ದು. ನಾವು ಇಂದಿನ ಏನು ಆ್ಯಂಟಿಬಯೋಟಿಕ್ಸ್ ನಮ್ಮಲ್ಲಿ ಇವೆ ಅದನ್ನು ಮುಂದಿನ ಪೀಳಿಗೆಗೂ ಕೂಡ ಹಾಗೆ ನಾವು ರಕ್ಷಿಸಬೇಕು ಅನ್ನೋಂಥ ಕಾರಣದಿಂದ ಈ ವಾರ ನಾವು ಇದನ್ನು ಆಚರಿಸ್ತಾ ಇದ್ದೇವೆ. ಆ್ಯಂಟಿಬಯೋಟಿಕ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಆ್ಯಂಟಿಬಯೋಟಿಕ್ ಅಂದರೆ ಒಂದು ಸೋಂಕನ್ನು ನಾಶಿಸಲು, ಕ್ರಿಮಿಗಳನ್ನು ನಾಶಿಸಲು ಯೂಸ್ ಮಾಡುವಂಥ ಅಸ್ತ್ರ ಅಂದರೆ ಆ್ಯಂಟಿಬಯೋಟಿಕ್. ಹಲವಾರು ಆ್ಯಂಟಿಬಯೋಟಿಕ್ಗಳನ್ನು ನೀವು ಕೇಳಿದ್ದೀರಿ, starting from penicillin, sulphonamides, tetracycline, streptomycin, cotrimoxazole. ಈಗ ಬರ್ತಾ ಬರ್ತಾ ದೊಡ್ಡ ದೊಡ್ಡ ಆ್ಯಂಟಿಬಯೋಟಿಕ್ ಬರ್ತಾ ಇರುತ್ತೆ. ಹಾಗೆ ಒಂದು ದೊಡ್ಡ ದೊಡ್ಡ I C U ಆಸ್ಪತ್ರೆಗಳಲ್ಲಿ ಹಾಗೆ ಸ್ವಲ್ಪ ನಾವು ಕಿವಿ ಆಡಿಸಿ ಕೇಳಿದರೆ ಆ ಜನ ಹೇಳ್ತಾ ಇರ್ತಾರೆ, ಓ ಎಲ್ಲ ಥರದ ಆ್ಯಂಟಿಬಯೋಟಿಕ್ಕು ನಮ್ಮ ಡಾಕ್ಟ್ರು ಯೂಸ್ ಮಾಡಿದ್ದಾರೆ, ಪೇಷಂಟ್ಗೆ ಇನ್ನೂ ಇಂಪ್ರೂವ್ಮೆಂಟ್ ಇಲ್ಲ, ಪೇಷಂಟ್ ಸ್ಪಂದಿಸ್ತಾ ಇಲ್ಲ, ಇನ್ನೊಂದು ಯಾವುದೋ ಒಂದು ಹೊಸ ಆ್ಯಂಟಿಬಯೋಟಿಕ್ ಬಂದಿದೆ ಅಂತೆ, ಅದಕ್ಕೆ ಹದಿನೈದು ಸಾವಿರ ಒಂದು ಇಂಜೆಕ್ಷನ್ಗೆ ಅಂತೆ, ಅದು ಐದು ದಿನ ಕೊಡಬೇಕಂತೆ, ಅದೊಂದು ಕೆಲಸ ಮಾಡಿದ್ರೆ ನಾವು ಬಚಾವು ಅನ್ನುವಂಥ ಒಂದು ಪರಿಸ್ಥಿತಿ ಸರ್ವೇ ಸಾಮಾನ್ಯವಾಗಿ ಕೇಳಿಬರ್ತಾ ಇದೆ. ಇದೆಲ್ಲ ಯಾಕೆ ಬಂದೊದಕ್ತು, ಅದೆಲ್ಲ ಹೇಗೆ ನಾವು ಅವಾಯ್ಡ್ ಮಾಡಬೇಕು, ಅದು ನಮ್ಮ ಈ ದಿನದ ಉದ್ದೇಶ. ಅದಕ್ಕೆ ಅಂದರೆ ನಾವೇನು ಮಾಡಬೇಕು, ಆ್ಯಂಟಿಬಯೋಟಿಕ್ಕನ್ನು ನಾವು ಕರೆಕ್ಟಾಗಿ ಜುಡಿಷಿಯಸ್ ಆಗಿ ಪ್ರಾಪರಾಗಿ ಯೂಸ್ ಮಾಡಬೇಕು. ಅದನ್ನು ಯಾರು ಯೂಸ್ ಮಾಡಬೇಕು, ಯಾವಾಗ ಯೂಸ್ ಮಾಡಬೇಕು, ಎಷ್ಟು ದಿನ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು ಅನ್ನೋವಂಥದ್ದನ್ನು ತಿಳ್ಕೊಳ್ಳೋಣ. ಈಗ ನಾವು ಆ್ಯಂಟಿಬಯೋಟಿಕ್ ಏನು ಅಂತ ಹೇಳಿದೆ, ಎಕ್ಸಾಂಪಲ್ಸ್ ಕೂಡ ಹೇಳಿದೆ. ಅದನ್ನು ಯಾರು ಯೂಸ್ ಮಾಡಬೇಕು, ಇದನ್ನು ನಾವು ನಾವೇ ಡಿಸೈಡ್ ಮಾಡಿ ತಗೊಳ್ಳೋ ಅಂಥ ಒಂದು ವಸ್ತು ಅಲ್ಲ, ಅದನ್ನು ವೈದ್ಯರೇ ಡಿಸೈಡ್ ಮಾಡಬೇಕು. ನಿಮ್ಮನ್ನು ಟ್ರೀಟ್ ಮಾಡ್ತಿರೋ ಅಂಥ ವೈದ್ಯರೇ ಡಿಸೈಡ್ ಮಾಡ್ತಾರೆ ಆ್ಯಂಟಿಬಯೋಟಿಕ್ ಯಾವ್ದು ಕೊಡಬೇಕು. ಯಾಕಂದರೆ ಶ್ವಾಸಕೋಶಕ್ಕೆ ಉಪಯೋಗಿಸುವಂತಹ ಇನ್ಫೆಕ್ಷನ್ಗೆ ಉಪಯೋಗಿಸುವಂಥ ಆ್ಯಂಟಿಬಯೋಟಿಕ್ಕೇ ಬೇರೆ ಇರುತ್ತೆ, ಕರುಳಿಗೆ ಸಂಬಂಧಿತ ಆ್ಯಂಟಿಬಯೋಟಿಕ್ಸೇ ಬೇರೆದಿರುತ್ತೆ, ಮೂತ್ರಕೋಶ ಅಥವಾ ಲೈಂಗಿಕಾಂಗಗಳಿಗೆ ಯೂಸ್ ಮಾಡುವಂಥ ಆ್ಯಂಟಿಬಯೋಟಿಕ್ಕೇ ಬೇರೆದಿರುತ್ತೆ. ಹಾಗಾಗಿ ನಾವು ಯಾವುದು ಸೆಲೆಕ್ಟ್ ಮಾಡಬೇಕು ಅನ್ನುವಂಥದ್ದನ್ನು ಅದರ ನಿರ್ಧಾರ ವೈದ್ಯರು ತಗೋತಾರೆ. ಹಾಗೆ ನಾವು ಯಾವಾಗ ಯೂಸ್ ಮಾಡಬೇಕು ಅಂತ, ಒಬ್ರಿಗೆ ಕೆಮ್ಮು ಶುರು ಆಗುತ್ತೆ ಇವತ್ತೇ ಇವತ್ತೇ ನಾವು ಆ್ಯಂಟಿಬಯೋಟಿಕ್ ಶುರು ಮಾಡ್ಬೋದಾ? ಖಂಡಿತ ಅಲ್ಲ. ಜ್ವರ ಬಂದಿರುತ್ತೆ, ಎಷ್ಟು ದಿನ ಕಾಯಬೇಕು? ಅದಕ್ಕೂ ಒಂದು ಬೇಸಿಸ್ ಇದೆ. ಬೇಸಿಸ್ ಅಂದರೆ ಬಂದ ಕೂಡಲೇ ಯಾರಿಗೂ ಆ್ಯಂಟಿಬಯೋಟಿಕ್ ಹಾಕಬಾರ್ದು. ಯಾಕಂದರೆ ನಮ್ಮ ಬಾಡಿಯಲ್ಲೇ ಒಂದು ರೋಗ ನಿರೋಧಕ ಶಕ್ತಿ ಅಂತ ಇರುತ್ತೆ, ಅದಕ್ಕೆ ನಾವು ಇನ್ನೇಟ್ ಇಮ್ಯುನಿಟಿ ಅಂತ ಹೇಳ್ತೇವೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಈಗ ಶ್ವಾಸಕೋಶದ ಸೋಂಕಾಗೋಕ್ಕಿಂತ ಮೊದಲೇ ಏನೋ ಗಾಳಿಯಿಂದ ಒಂದು ರೋಗಾಣು ನಮ್ಮ ಮೂಗಿಂದ ಶ್ವಾಸನಾಳಕ್ಕೆ ಹೋಗಿರುತ್ತೆ. ಅಲ್ಲಿ ಫಸ್ಟ್ ಬ್ಯಾರಿಯರ್ ಅಂತ ಇರುತ್ತೆ, ನಾಸಿಕದಲ್ಲಿ ಅಥವಾ ನಮ್ಮ ಶ್ವಾಸನಾಳದಲ್ಲಿ ಲೋಳೆ ಅಂಶ ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆ ಅದು ಸೂಕ್ಷ್ಮ ಸೂಕ್ಷ್ಮವಾದಂತಹ ಒಂದು ರೋಮಗಳಿರ್ತವೆ. ಆ ರೋಮಗಳು ಶ್ಲೇಷ್ಮ ಮತ್ತು ಲೋಳೆ ಆ ಬ್ಯಾಕ್ಟೀರಿಯಾ ಎಂಟ್ರಿ ಆಗಿರುತ್ತೆ ನಮ್ಮ ಶ್ವಾಸನಾಳದಲ್ಲಿ, ಅದನ್ನು ತಡೆಗಟ್ಟು ಇನ್ಫೆಕ್ಷನನ್ನು ಅವಾಯ್ಡ್ ಮಾಡ್ಲಿಕ್ಕೆ ನೋಡುತ್ತೆ. ಹಾಗೆ ಒಳಗಡೆ ಹೋದಾಗ ಫ್ಯಾಗೋಸೈಟಿಕ್ ನ್ಯೂಮಟೋಸೈಟ್ಸ್ ಅನ್ನುವಂಥ ಕೋಶಗಳಿರ್ತವೆ, ಅದು ಕೂಡ ಹೆಲ್ಪ್ ಮಾಡಿ ಪ್ರಿವೆನ್ಷನ್ ಮಾಡ್ತವೆ. ಅದು ದಾಟು ಹೋದಾಗ ಏನಾಗುತ್ತೆ, ಫಸ್ಟ್ ಲೈನ್ ಆಫ್ ಡಿಫೆನ್ಸ್ ಅಂದರೆ ಅದು ಡಬ್ಲ್ಯೂ ಬಿ ಸಿಗಳು ಕಾರ್ಯರೂಪಕ್ಕೆ ಬಂದು, ಡಬ್ಲ್ಯೂ ಬಿ ಸಿ ಅಂದರೆ ನ್ಯೂಟ್ರೋಫಿಲ್ಸು, ಬೇಸೋಫಿಲ್ಸು, ಯೂಸ್ನೋಫಿಲ್ಸ್ ಅನ್ನೋದು ಬಂದು ಅದು ಫ್ಯಾಗೋಸೈಟಸ್ ಅದನ್ನು ನುಂಗ್ಬಿಡ್ತವೆ, ಕ್ರಿಮಿಗಳನ್ನು ನುಂಗಿ ಸಾಯಿಸುತ್ತೆ. ಅದು ಕೆಲಸ ಮಾಡಿಲ್ಲ ಅಂದರೆ ಸೆಕೆಂಡ್ ಲೈನ್ ಆಫ್ ಡಿಫೆನ್ಸ್ ಬರುತ್ತೆ. ಅದೇನಂತಂದರೆ ಆ್ಯಂಟಿಬಾಡಿ, ರೋಗ ನಿರೋಧಕ ವಸ್ತುವನ್ನು ಪ್ರೊಡ್ಯೂಸ್ ಮಾಡಿ ಅಥವಾ ಸೆಲ್ ಮೀಡಿಯೇಟೆಡ್ ಇಮ್ಯುನಿಟಿ, ಇದನ್ನು ಬಂದು ಎರಡು ಮೂರು ದಿವಸದಲ್ಲಿ ಎಲ್ಲ ಆಗಿಬಿಡ್ಬೋದು. ಕೆಲವರಿಗೆ ಲೇಟ್ ಕೂಡ ಆಗ್ಬೋದು. ಅದು ಯಾರಿಗೆ ಲೇಟ್ ಆಗುತ್ತೆ, ಯಾರಿಗೆ ಇಮ್ಯುನಿಟಿ ಬರುತ್ತೆ, ಅದನ್ನು ನೋಡ್ಕೋತಾ ದಿನ ಫಾಲೋ ಅಪ್ ಮಾಡ್ಕೋತಾ ವೈದ್ಯರು ನಿರ್ಧರಿಸ್ತಾರೆ. ಕೆಲವರು ಡಿಸೈಡ್ ಮಾಡ್ತಾರೆ, ಶುರು ಮಾಡಾದ್ಮೇಲೆ ಐದು ದಿನ ತಗೋಬೇಕು ಅಂತ ಹೇಳಿರ್ತಾರೆ ಅಥವಾ ಒಂದು ವಾರ ತಗೋಬೇಕು ಅಂತ. ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ಟಾನ್ಸಿಲೈಟಿಸ್ಗೆ ನಾವು ಒಂದು ವಾರ ತಗೋಬೇಕು ಅಂತ ಹೇಳ್ತೇವೆ, ನ್ಯೂಮೋನಿಯಾಗೆ ಹದಿನೈದರಿಂದ ಮೂವತ್ತು ದಿನ ತಗೋಬೇಕು ಅಂತ ಹೇಳ್ತೀವಿ, ಟ್ಯೂಬರ್ಕುಲೋಸಿಸ್ಗೆ ಆರು ತಿಂಗಳಿಂದ ಹನ್ನೆರಡು ತಿಂಗಳ ತನಕ ತಗೋಬೇಕು ಅಂತ ಹೇಳ್ತೀವಿ, ಹೆಚ್ ಐ ವಿ ಸೋಂಕಿಗೆ ನಾವು ಜೀವಾವಧಿಯಾಗಿ ತಗೋಬೇಕು ಆ್ಯಂಟಿವೈರಲ್ ಆ್ಯಂಟಿಬಯೋಟಿಕ್ಸ್ ಅಂತ ಹೇಳ್ತೇವೆ. ಹೀಗೆ ಒಂದೊಂದು ಕಾಯಿಲೆಗೆ ಅಂದರೆ ಫಂಗಲ್ ಇನ್ಫೆಕ್ಷನ್ಗೆ ಆ್ಯಂಟಿಫಂಗಲ್ ಯೂಸ್ ಮಾಡ್ತಾರೆ, ವೈರಲ್ ಇನ್ಫೆಕ್ಷನ್ಗೆ ಆ್ಯಂಟಿವೈರಲ್ ಅಂತ ಹೇಳ್ತೀವಿ, ಹಾಗೆ ಅಮಿಬಿಕ್ ಇನ್ಫೆಕ್ಷನ್ಗೆ ಆ್ಯಂಟಿ ಅಮಿಬಿಕ್ ಅಂತ ಹೇಳ್ತೇವೆ. ಹೀಗೆ ಹಲವಾರು ಕ್ರಿಮಿಗಳಿಗೆ ಅದೇ ಆದಂತಹ ಆ್ಯಂಟಿಬಯೋಟಿಕ್ಕನ್ನು ನಾವು ಬಳಸಬೇಕು. ಸಾಮಾನ್ಯವಾಗಿ ಬಳಸೋದು ಬಾಯಿ ಮೂಲಕ ತಗೊಳ್ಳೋವಂಥ ಓರಲ್ ಆ್ಯಂಟಿಬಯೋಟಿಕ್ಕು, ಅದು ದಿನಕ್ಕೆ ಎರಡು ಮೂರು ಬಾರಿ ತಗೋಬೇಕಾಗತ್ತೆ. ಅಥವಾ ಇಂಜೆಕ್ಷನ್ ಮೂಲಕ ತಗೊಳ್ಳೋದು ಇಂಟ್ರಾಮಸ್ಕ್ಯುಲರ್ ಮಾಂಸಖಂಡಗಳಿಗೆ ಕೊಡುವಂತಹ ಇಂಜೆಕ್ಷನ್ನು, ಅದು ದಿನಕ್ಕೆ ಒಂದು ಸತಿ ಎರಡು ಸತಿ ಕೊಡ್ಬೋದು. ದಿನಕ್ಕೆ ಮೂರ್ನಾಲ್ಕು ಸತಿ ಕೊಡಬೇಕಂದ್ರೆ ನಾವು ಪೇಷಂಟಾಗಿ ಅವರು ಅಡ್ಮಿಟ್ ಮಾಡಿಕೊಂಡು ನಾವು ಅವರಿಗೆ ದಿನಕ್ಕೆ ಮೂರು ನಾಲ್ಕು ಬಾರಿ ಕೊಡ್ತೇವೆ. ನಮ್ಮ ಇವತ್ತಿನ ಉದ್ದೇಶ ಏನಪ್ಪ ಅಂದರೆ ಎಮರ್ಜಿಂಗ್ ಆ್ಯಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಅಂತ ಬರ್ತಾ ಇದೆ. ಎಲ್ಲರಿಗೂ ನಾವು ಕೇಳ್ತಾ ಇದ್ದೀವಿ, ಹಳೆ ಕಾಲದ ಆ್ಯಂಟಿಬಯೋಟಿಕ್ ಕೆಲಸ ಮಾಡ್ತಾ ಇಲ್ಲ, ಟೆಟ್ರಾಸೈಕ್ಲಿನ್ ಕೆಲಸ ಮಾಡ್ತಾ ಇಲ್ಲ, ಪೆನಿಸಿಲಿನ್ ಕೆಲಸ ಮಾಡ್ತಾ ಇಲ್ಲ, ಆ್ಯಂಪಿಸಿಲಿನ್ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ ನಾವು ಆದಷ್ಟು ಆ್ಯಂಟಿಬಯೋಟಿಕ್ ಸೆಲೆಕ್ಷನ್ ಮಾಡುವಾಗ ನ್ಯಾರೋ ಸ್ಪೆಕ್ಟ್ರಮ್ ಆ್ಯಂಟಿಬಯೋಟಿಕ್ಕನ್ನು ಸೆಲೆಕ್ಟ್ ಮಾಡಬೇಕಂದ್ರೆ ಅದರ ಸ್ಪೆಕ್ಟ್ರಮ್ ಅದ್ರದ್ದು ಏನಿದೆ ಆ ಒಂದು ಸೋಂಕಿಗೆ ಮಾತ್ರ ಸೀಮಿತವಾದಂತಹ ಒಂದು ಆ್ಯಂಟಿಬಯೋಟಿಕ್ಕನ್ನು ಯೂಸ್ ಮಾಡಬೇಕು. ಬ್ರಾಡರ್ ಸ್ಪೆಕ್ಟ್ರಮ್ ಎಲ್ಲ ಕಾಯಿಲೆಗೂ ಆಗುವಂತಹ ಆ್ಯಂಟಿಬಯೋಟಿಕ್ಕನ್ನು ಖಂಡಿತ ಬಳಸಬಾರ್ದು. ಕೆಲವೊಮ್ಮೆ ಕೆಲವು ಡಿಸೀಸಸ್ಗಳಿದೆ, ಫಾರ್ ಎಕ್ಸಾಂಪಲ್ ಟ್ಯೂಬರ್ಕ್ಲೋಸಿಸ್. ಟ್ಯೂಬರ್ಕ್ಲೋಸಿಸಲ್ಲಿ ನಾವು ಸಿಂಗಲ್ ಯೂಸ್ ಮಾಡೋಂಗಿಲ್ಲ. ಅವಾಗ ನಾವು ನಾಲ್ಕು ಆ್ಯಂಟಿಬಯೋಟಿಕ್ಸ್ ಕೊಡ್ತೇವೆ, ಇಂಟೆನ್ಸಿವ್ ಫೇಸ್ ಅಂತ. ಆ್ಯಂಟಿಬಯೋಟಿಕ್ ಎರಡು ತಿಂಗಳ ತನಕ ಕೊಡ್ತೀವಿ, ನೆಕ್ಸ್ಟ್ ನಾಲ್ಕು ತಿಂಗಳಿಂದ ಆರು ತಿಂಗಳ ತನಕ ಕಂಟಿನ್ಯೂಯೇಷನ್ ಅಥವಾ ಕನ್ಸಾಲಿಡೇಟಿವ್ ಫೇಸ್ ಅಂತ ಕೊಡ್ತೀವಿ. ಅವಾಗ ಎರಡು ಅಥವಾ ಮೂರು ಆ್ಯಂಟಿಬಯೋಟಿಕ್ ಕೊಡ್ತೀವಿ. ಅದನ್ನು ನಾವು ಆರರಿಂದ ಒಂಬತ್ತು ತಿಂಗಳ ತನಕ ಕೊಡಲೇಬೇಕು. ಕೆಲವು ಕಾಯಿಲೆಗಳಿದೆ, ಆವಾಗ ಮಾತ್ರ ನಾವು ಪಾಲಿಥೆರಪಿ ಮಾಡಬೇಕು ವಿನಃ ಸುಮ್ಮ ಸುಮ್ಮನೆ ಎರಡು ಮೂರು ಆ್ಯಂಟಿಬಯೋಟಿಕ್ಕನ್ನು ನಾವು ಯೂಸ್ ಮಾಡಬಾರ್ದು. ಆಮೇಲೆ ಕಾಯಿಲೆ ಬೇಗ ಕಮ್ಮಿ ಉಪಶಮನ ಆಗಲಿ ಅಂತ ಕೆಲವರು ಸ್ಟೀರಾಯ್ಡ್ ಕೂಡ ಬಳಸ್ತಾರೆ. ಜ್ವರ ಬೇಗ ಕಮ್ಮಿ ಆಗಿಬಿಡುತ್ತೆ, ಇನ್ಫೆಕ್ಷನ್ ಬೇಗ ಕಮ್ಮಿ ಆಗಿಬಿಡುತ್ತೆ ಸ್ಟಿರಾಯ್ಡ್ ಕೊಟ್ಟರೆ. ಆಮೇಲೆ ಆ್ಯಂಟಿಬಯೋಟಿಕ್ ನಿಧಾನ ಕೆಲಸ ಮಾಡಲಿ, ನಮ್ಗೆ ಬೇಗ ಗುಣಮುಖರಾಗಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ಸ್ಟಿರಾಯ್ಡ್ ಯೂಸ್ ಮಾಡ್ತಾರೆ. ಅದನ್ನು ಖಂಡಿತ ಸಲ್ಲ, ಅದನ್ನು ಮಾಡಲೇಬಾರ್ದು. ಯಾಕಂದರೆ ಸ್ಟಿರಾಯ್ಡ್ ಯೂಸ್ ಮಾಡಿದ್ರೆ ನಮ್ಮ ಇಮ್ಯುನಿಟಿ ಏನಿದೆ ಸಪ್ರೆಸ್ ಮಾಡುತ್ತೆ, ಆ್ಯಂಟಿಬಯೋಟಿಕ್ ಚೆನ್ನಾಗಿ ಕೆಲಸ ಮಾಡೋದಿಲ್ಲ, ಅದರಲ್ಲೇ ಆದಂಥ ಅಡ್ವರ್ಸ್ ರಿಯಾಕ್ಷನ್ಸ್ ಇರುತ್ತೆ. ಹಾಗಾಗಿ ನಾವು ಸ್ಟಿರಾಯ್ಡನ್ನು ನಾವು ಯಾವಾಗಲೂ ಯೂಸ್ ಮಾಡಬಾರ್ದು ಅಲಾಂಗ್ ವಿತ್. ಅಂದರೆ ಈಗ ನಾವು ಆ್ಯಂಟಿಬಯೋಟಿಕ್ ರೆಸಿಸ್ಟೆನ್ಸನ್ನು ನಾವು ಹೇಗೆ ಅವಾಯ್ಡ್ ಮಾಡಬೇಕಂದ್ರೆ, ಡಾಕ್ಟರ್ is the judge. ಇಷ್ಟು ನಾವು ಪಾಲಿಸಿ ನಮ್ಮಲ್ಲಿ ಈಗ ಇರುವಂಥ ಆ್ಯಂಟಿಬಯೋಟಿಕ್ಗಳನ್ನು ನಾವು ಸದ್ಬಳಕೆಯಿಂದ ಮಿಸ್ಯೂಸ್ ಮಾಡದೆ ಅದನ್ನು ರಕ್ಷಣೆ ಮಾಡಿ ಮುಂದೆ ಬರೋ ಪೀಳಿಗೆಗೂ ಕೂಡ ಅದನ್ನು ನಾವು ಹಾಗೆ ಸೇವ್ ಮಾಡಿ ಪ್ರೊಟೆಕ್ಟ್ ಮಾಡಿ ಹಾಗೆ ಇನ್ನೂ ಹಲವಾರು ಜನಾಂಗಕ್ಕೆ ಉಪಯೋಗಕ್ಕೆ ಬರಲಿ ಅಂತ ಹೇಳ್ತಾ, ಸಣ್ಣ ಇನ್ಫೆಕ್ಷನ್ಗೆ ಆ್ಯಂಟಿಬಯೋಟಿಕ್ ತಗೋಬಾರ್ದು, ಏನಾದರೂ ಪ್ರಾಬ್ಲಮ್ ಇದ್ದಾಗ ಆ್ಯಂಟಿಬಯೋಟಿಕ್ ತಗೋಬೇಕು ಅಂತ ಹೇಳ್ತಾ, ಈ ಆ್ಯಂಟಿಬಯೋಟಿಕ್ ರೆಸಿಸ್ಟೆನ್ಸನ್ನು ನಾವು ಅದ್ರ ಬಗ್ಗೆ ಹೇಗೆ ಪ್ರಿವೆಂಟ್ ಮಾಡಬೇಕು, ಅದು ಏನು ಅಂತ ನಾನು ತಿಳಿಸಲು ಪ್ರಯತ್ನ ಪಟ್ಟಿದ್ದೇನೆ. ಕೇಳುಗರಿಗೆಲ್ಲರಿಗೂ ವಂದನೆಗಳು.
ಇದುವರೆಗೂ ವಿಶ್ವ ಪ್ರತಿಜೀವಕ ನಿರೋಧಕ ಜಾಗೃತಿ ಸಪ್ತಾಹ ಈ ಕುರಿತು ಮಾಹಿತಿ ನೀಡಿದವರು ಶಿವಮೊಗ್ಗದ doctor S S Chandrakant.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
I M A Shivamogga ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.